Yaduveer ಅವರಿಂದಲೂ ಕೂಡ ಈಗ ಟೆಂಪಲ್ ರನ್ ಶುರುವಾಗಿದೆ. ಟಿಕೆಟ್ ಘೋಷಣೆ ಆಗ್ತಾ ಇದ್ದಂಗೆ ಈಗ ಜನರ ಹತ್ರ ಹೋಗ್ತಾ ಇದ್ದಾರೆ. ಸೊ ಬಿಜೆಪಿ ಅಭ್ಯರ್ಥಿಯಾಗಿ ಘೋಷಣೆ ಆದ ಬಳಿಕ ದೇಗುಲ ದರ್ಶನವನ್ನ ಪಡಿತಾ ಇದ್ದಾರೆ. ಶ್ರೀ ಕ್ಷೇತ್ರ ಚುಂಚನಗಿರಿಗೆ ಯದುವೀರ್ ಒಡೆಯರ್ ಭೇಟಿಯನ್ನ ಕೊಟ್ಟಿದ್ದಾರೆ. ಕಾಲಭೈರವೇಶ್ವರ ಸ್ವಾಮೀಜಿಯ ದರ್ಶನವನ್ನ ಪಡೆದಿದ್ದಾರೆ. ಅಲ್ಲಿ ಹೋಗಿ ವಿಶೇಷವಾಗಿರುವಂತಹ ಪೂಜೆಯನ್ನ ಸಲ್ಲಿಸಿದ್ರು. ಸೊ ಯದುವೀರ್ ಅವರಿಂದ ಕೂಡ ಈಗ ಟೆಂಪಲ್ ರನ್ ಶುರುವಾಗ್ತಾ ಇದೆ. ಅಧಿಕೃತವಾಗಿ ಘೋಷಣೆ ಆಯಿತು, ಟಿಕೆಟ್ ಅನೌನ್ಸ್ ಆಯಿತು. ಅಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಅಂತ ಹೇಳಲಾಗ್ತಾ ಇತ್ತು, ಆದರೆ ಅಧಿಕೃತವಾಗಿ ಅಲ್ಲಿ ಯದುವೀರ್ ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ. ಹಾಗಾಗಿ ಇನ್ನು ಮೇಲೆ ಜನರ ಜೊತೆ ಓಡಾಟವನ್ನು ಮಾಡಬೇಕಾಗತ್ತೆ, ಜನರ ಜೊತೆ ಇರಬೇಕಾಗತ್ತೆ, ಪ್ರತಿ ಮನೆಗೆ ಹೋಗಿ ಮತವನ್ನು ಕೇಳಬೇಕಾಗತ್ತೆ. ಈ ಕೆಲಸವನ್ನು ಮಾಡಲಿಕ್ಕೆ ಮೊದಲ ಹೆಜ್ಜೆಯನ್ನು ಈಗ ಯದುವೀರ್ ಅವರು ಕೂಡ ಇಟ್ಟಿರುವಂಥದ್ದು. ಸೊ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿ ಘೋಷಣೆ ಆದ ಬಳಿಕ ದೇಗುಲ ದರ್ಶನವನ್ನು ಪಡಿತಾ ಇದ್ದಾರೆ. ಶ್ರೀ ಕ್ಷೇತ್ರ ಚುಂಚನಗಿರಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಕಾಲಭೈರವೇಶ್ವರ ಸ್ವಾಮೀಜಿಯ ದರ್ಶನವನ್ನ ಪಡೆದಿದ್ದಾರೆ. ಸೊ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯವರು ಶ್ರೀ ಕ್ಷೇತ್ರದ ಕಾಲಭೈರವೇಶ್ವರ ಸ್ವಾಮೀಜಿಯವರ ದರ್ಶನವನ್ನ ಪಡೆದು ಅಲ್ಲಿ ವಿಶೇಷವಾಗಿರುವಂತಹ ಪೂಜೆಯನ್ನ ಸಲ್ಲಿಸಿದ್ರು. ಯದುವೀರ್ ಆಗಮನದ ವೇಳೆ ಪೀಠಾಧಿಪತಿ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರಿಂದ ವಿಶೇಷವಾಗಿರುವಂತಹ ಪೂಜಾ ಕೈಂಕರ್ಯ ಆಯಿತು. ದೇಗುಲಕ್ಕೆ ಈಗ ರಾಜವಂಶಸ್ಥ ಯದುವೀರ್ ಅವರು ಕೂಡ ಆಗಮಿಸಿದ್ದಾರೆ. ಹಾಗಾಗಿ ಅವರಿಗೆ ಸ್ವಾಗತ ಕೂಡ ಸಿಕ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈಗ ಯದುವೀರ್ ಅವರಿಂದ ದೇವರ ದರ್ಶನ ಶುರುವಾಗ್ತಾ ಇದೆ. ರೆಸ್ಪಾನ್ಸ್ ಯಾವ ರೀತಿ ಆಗಿದೆ, ಜನ ಏನ್ ಹೇಳ್ತಿದ್ದಾರೆ, ಹೇಗೆಲ್ಲ ಮಾತುಕತೆ ಹೇಗೆ ಆಗ್ತಾ ಇದೆ, ಕಾರ್ಯಕರ್ತರು ಏನ್ ಹೇಳ್ತಿದ್ದಾರೆ?
ಎಸ್ ಎಂ ಕುಮಾರ್, ಏನು ಮೈಸೂರು ಹಾಗೂ ಕೊಡಗು ಕ್ಷೇತ್ರದ ಲೋಕಸಭೆ ಅಭ್ಯರ್ಥಿಯಾಗಿರುವಂತಹ ಯದುವೀರ್ ಕೃಷ್ಣದತ್ತ ಒಡೆಯರ್ ಇವತ್ತು ಚುಂಚನಗಿರಿ ಕಾಲಭೈರವ ಸ್ವಾಮೀಜಿ ದೇಗುಲಕ್ಕೆ ಆಗಮಿಸಿ ಒಂದು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಏನು ಯದುವೀರ್ ಅವರು ಆಗಮನದ ಹಿನ್ನೆಲೆಯಲ್ಲಿ ದೇವಾಲಯದ ಆಡಳಿತ ಮಂಡಳಿ ಕೂಡ ಅವರಿಗೆ ಒಂದು ಅಭೂತಪೂರ್ವ ಸ್ವಾಗತವನ್ನ, ಅಂದ್ರೆ ಸಾಂಪ್ರದಾಯಿಕವಾಗಿ ಹೇಗೆ ಅವರನ್ನ ಪೂರ್ಣಕುಂಭ ಸ್ವಾಗತದೊಂದಿಗೆ ದೇವಾಲಯಕ್ಕೆ ಸ್ವಾಗತವನ್ನ ಮಾಡಿದ್ರು. ಜೊತೆಗೆ ಖುದ್ದಾಗಿ ನಿರ್ಮಲಾನಂದ ಶ್ರೀಗಳು ಮುಂದೆ ನಿಂತು ಅವರ ಪೂಜಾ ಕೈಂಕರ್ಯವನ್ನು ನೆರವೇರಿಸುವ ಮೂಲಕ ವಿಶೇಷವಾಗಿ ಅವರಿಗೆ ಒಂದು ಪೂಜೆಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಬಳಿಕ ಯದುವೀರ್ ಅವರು ಪೀಠಾಧ್ಯಕ್ಷರಾದ ನಿರ್ಮಲಾ ಶ್ರೀಗಳ ಜೊತೆ ಒಂದು ಸ್ವಲ್ಪ ಕಾಲ ಮಾತುಕತೆಯನ್ನು ನಡೆಸಿ ಅಲ್ಲಿಂದ ತೆರಳಿರುವಂತದ್ದು. ಒಟ್ಟಾರೆಯಾಗಿ ಏನು ಯದುವೀರ್ ಅವರು ಬಿಜೆಪಿ ಅಭ್ಯರ್ಥಿಯಾದ ಬಳಿಕ ಇದೀಗ ಟೆಂಪಲ್ ರನ್ ಅನ್ನ ಮಾಡ್ತಾ ಇದ್ರು. ಅದರಂತೆ ಇವತ್ತು ಕೂಡ ನಾಗಮಂಗಲದ ಕಾಲಭೈರವ ಸ್ವಾಮಿ ದೇಗುಲಕ್ಕೆ ಆಗಮಿಸಿ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸುವ ಮೂಲಕ ತಮ್ಮ ಗೆಲುವಿಗೆ ಏನು ದೇವರ ಮೊರೆಯನ್ನ ಹೋಗಿರುವಂತದ್ದು ಹೇಮಕುಮಾರ್.
ಈಗ ಮತ್ತೊಂದು ಕಡೆ ಪ್ರತಾಪ ಸಿಂಹ ಅವರ ಕಾರ್ಯಕರ್ತರು ಕೂಡ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. ಪ್ರತಾಪ್ ಸಿಂಹ ಆಗಿರ್ಬೋದು ಅಥವಾ ಅವರ ಕಾರ್ಯಕರ್ತರ ಜೊತೆ ಮಾತುಕತೆ ಆಗಿದೆಯಾ ಯದುವೀರ್ ಅವರಿಂದ?
ಎಸ್ ಎಂ ಕುಮಾರ್, ಏನೀಗಾಗಲೇ ಕೂಡ ಯದುವೀರ್ ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಮೈಸೂರು ಕ್ಷೇತ್ರದಿಂದ ಕಣಕ್ಕಿಳಿತಾರೆ ಅನ್ನೋದಾಗ ಅಲ್ಲಿನ ಸಂಸದರಾಗಿದ್ದ ಪ್ರತಾಪ್ ಸಿಂಹ ಅವರ ಅಭಿಮಾನಿಗಳು ಮತ್ತೆ ಕಾರ್ಯಕರ್ತರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು ಕೂಡ ಕಡೆಗೆ ಇದೀಗ ಏನು ಕೇಂದ್ರ ನಾಯಕರ ಸೂಚನೆಯಂತೆ ಯದುವೀರ್ ಅವರಿಗೆ ಒಂದು ಟಿಕೆಟ್ ಅನ್ನ ಕೊಟ್ಟಿರುವಂತದ್ದು ರಾಜವಂಶಸ್ಥರಾಗಿರುವ ಕಾರಣಕ್ಕಾಗಿ, ಜೊತೆಗೆ ಅವರಿಗೆ ಏನು ತಮ್ಮದೇ ಆದ ಒಂದು ಅಂದ್ರೆ ಕ್ಷೇತ್ರ ಮೈಸೂರು ಜಿಲ್ಲೆಯಾದ್ಯಂತ ಒಂದು ರಾಜರ ಬಗ್ಗೆ ಗೌರವ ಇರುವ ಕಾರಣಕ್ಕಾಗಿ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಜನರು ಕೂಡ ಈಗ ಕೃಷ್ಣರಾಜ ಒಡೆಯರ್ ಅವರ ಕೂಡ ಈ ಒಂದು ಕ್ಷೇತ್ರದ ಅಭ್ಯರ್ಥಿ ಆಗಿರೋದ್ರಿಂದ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ಕಡೆ ಈಗ ಸಂಸದ ಪ್ರತಾಪ್ ಸಿಂಹ ಅವರ ಅಭಿಮಾನಿಗಳನ್ನು ಕೂಡ ಮುನಿಸಲು ತಣಿಸುವಂತ ಕೆಲಸಕ್ಕೆ ಈಗ ಕೇಂದ್ರ ನಾಯಕರು ಮುಂದಾಗಿರುವಂತದ್ದು. ಹಾಗೇನೆ ಜೊತೆಗೆ ಈಗ ಕೃಷ್ಣರಾಜ ಒಡೆಯರ್ ಕೂಡ ಹೇಳಿರುವಂತದ್ದು, ಏನೀಗ ಈ ಒಂದು ಚುನಾವಣೆಯಲ್ಲಿ ನನಗೆ ಟಿಕೆಟ್ ಅನ್ನು ಕೊಟ್ಟಿರೋದು ನಿಜಕ್ಕೂ ಕೂಡ ಒಂದು ದೇಶ ಸೇವೆ ಮಾಡ್ಲಿಕ್ಕೆ ನನಗೊಂದು ಅವಕಾಶವನ್ನು ಕೊಟ್ಟಿರುವಂತದ್ದು ಕೇಂದ್ರ ಸರ್ಕಾರ. ಹಾಗಾಗಿ ನಾನು ಈ ಚುನಾವಣೆಗೆ ಎಲ್ಲರ ಒಂದು ಮನವೊಲಿಸಿ ಒಂದು ಕೆಲಸವನ್ನ ಮಾಡಿ ಈ ಒಂದು ಚುನಾವಣೆಯಲ್ಲಿ ಗೆಲ್ಲುವಂತ ಕೆಲಸವನ್ನ ಮಾಡ್ತೀನಿ ಅನ್ನೋ ಮಾತುಗಳನ್ನು ಕೂಡ ಹೇಳಿರುವಂತದ್ದು ಎಂ ಕುಮಾರ್.
ಈಗ ಇದರ ಜೊತೆಗೆ ಪ್ರತಾಪ್ ಸಿಂಹ ಅವರು ಕೂಡ ನಾನು ಅಧಿಕೃತವಾಗಿ ಪ್ರಚಾರವನ್ನ ಆರಂಭ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಪ್ರತಾಪ್ ಸಿಂಹ ಯಾವಾಗಿಂದ ಜಾಯ್ನ್ ಆಗ್ತಿದ್ದಾರೆ ಈ ಒಂದು ಪಾರ್ಟಿಗೆ?
ಎಸ್ ಎಂ ಕುಮಾರ್, ಈಗಾಗಲೇ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಒಂದು ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಅವತ್ತು ಕೂಡ ಅವರು ಒಂದು ಮಾತನ್ನ ಹೇಳಿದ್ರು. ನಾನು ಯಾವತ್ತೂ ಮೋದಿ ಭಕ್ತ, ತಂದೆ ಮತ್ತೆ ತಾತ ಎಲ್ಲರೂ ಸಂಘ ಪರಿವಾರದಿಂದ ಬಂದಂತವರು, ಮತ್ತೆ ಬಿಜೆಪಿ ಪಕ್ಷದಲ್ಲಿದ್ದವರು. ನನಗೂ ಕೂಡ ಬಿಜೆಪಿ ಪಕ್ಷ ಎರಡು ಬಾರಿ ಸಂಸದನಾಗ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದೆ, ಮುಂದೆಯೂ ಕೂಡ ಅವಕಾಶ ಕೊಡುವಂತ ನಿರೀಕ್ಷೆ ಇದೆ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ. ಹಾಗಾಗಿ ಕೂಡ ನಾನು ಈಗ ಏನು ಟಿಕೆಟ್ ಕೊಟ್ಟಿರುವಂತ ರಾಜವಂಶಸ್ಥರ ಯದುವೀರವರ ಗೆಲುವಿಗೆ ಶ್ರಮಿಸ್ತೀನಿ ಅಂತ ಹೇಳಿ ಈಗ ಪ್ರಚಾರ ಕಾರ್ಯವನ್ನು ನನ್ನ ಬೆಂಬಲಿಗರೊಂದಿಗೆ ಆರಂಭ ಮಾಡ್ತೀನಿ ಅಂತ ಹೇಳಿರುವಂತದ್ದು ನಿಜಕ್ಕೂ ಕೂಡ ಈಗ ಮೈಸೂರು ಭಾಗದಲ್ಲಿ ಮತ್ತೆ ಈಗ ಬಿಜೆಪಿಗೆ ಒಂದು ಶಕ್ತಿ ಇಮ್ಮಡಿಯಾಗಿರುವಂತದ್ದು.
ಓಕೆ, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.